ನನ್ನ ಪ್ರೀತಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ. ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಯಸ್ ಮತ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಆಗಸ್ಟ್ ತಿಂಗಳ ಐದನೇ ದಿನ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಎಂಟನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಪಲಮು ಜಿಲ್ಲೆಯ ಕುನ್ಪನಿ ಗ್ರಾಮದ ಎರಡನೇ ದಿನ. ಕಳೆದ ವರ್ಷ ಇಂದು ನಾನು ಮತ್ಕಿ ಕುಟುಂಬದ ವಂಶಸ್ಥರನ್ನು ಸೇರಿಕೊಂಡಿದ್ದೇನೆ. ಇದನ್ನು ನನ್ನ ದಿವಂಗತ ಅಜ್ಜ ಸುಖರಂ ಮುಂಡ ಆಲಿಯಾಸ್ ಜೋವಾಕಿಮ್ ಮತ್ಕಿ ಅವರ ಪೂರ್ವಜರಾದ ಪಥರ್ಗದಿಗಳು ಎರಡು ಸಾವಿರ ಎಂಟನೇ ವರ್ಷದಲ್ಲಿ ಸ್ಥಾಪಿಸಿದರು. ಮತ್ತು ಇಂದು ನಾನು ನನ್ನ ಕಿರಿಯ ಚಿಕ್ಕಪ್ಪ ಮತ್ತು ನನ್ನ ಅಣ್ಣನ ಮಠವನ್ನು ಸೇರಿಕೊಂಡಿದ್ದೇನೆ. ಅವರ ಎರಡು ವಚನಗಳ ಬೈಬಲ್ ಪದ್ಯದ ಕುರಿತು ಮಾತನಾಡಿದರು. ರೋಮನ್ನರ ಅಧ್ಯಾಯ ಒಂದನೇ ವಚನ ಸಂಖ್ಯೆ ಇಪ್ಪತ್ತು. ಏಕೆಂದರೆ ಅವರ ಅದೃಶ್ಯ ಗುಣಗಳು, ಅಂದರೆ ಅವರ ಶಾಶ್ವತ ಶಕ್ತಿ ಮತ್ತು ದೈವಿಕ ಸ್ವಭಾವವು, ಅವರು ಮಾಡಿದ ವಸ್ತುಗಳ ಮೂಲಕ ಪ್ರಪಂಚವನ್ನು ಸೃಷ್ಟಿಸಿದಾಗಿನಿಂದ ಸ್ಪಷ್ಟವಾಗಿ ಕಂಡುಬಂದಿದೆ, ಆದ್ದರಿಂದ ಅವುಗಳಿಗೆ ಯಾವುದೇ ಕ್ಷಮಿಸಿಲ್ಲ. ಕೊನೆಯ ಬೈಬಲ್ ವಚನದ ಬಗ್ಗೆ ಮಾತನಾಡಿ. ಯೆಹೋಶುವನ ನಾಲ್ಕನೇ ಅಧ್ಯಾಯದ ಆರನೇ ಮತ್ತು ಏಳನೇ ವಚನ. ಇದು ನಿಮ್ಮ ನಡುವೆ ಒಂದು ಸೂಚನೆಯಾಗಿರಬಹುದು, ಮತ್ತು ಭವಿಷ್ಯದಲ್ಲಿ ನಿಮ್ಮ ಮಕ್ಕಳು ಈ ಕಲ್ಲುಗಳು ಏನು ಅರ್ಥ ಎಂದು ಕೇಳಿದಾಗ ನೀವು ಅವರಿಗೆ ಹೀಗೆ ಉತ್ತರಿಸಬೇಕು, ಜೋರ್ಡನ್ ನದಿಯ ನೀರು ಕರ್ತನ ಒಡಂಬಡಿಕೆಯ ಮಂಜೂಷದ ಮುಂದೆ ವಿಭಜನೆಯಾಯಿತು, ಏಕೆಂದರೆ ಜೋರ್ಡನ್ ನದಿಯ ನೀರು ಜೋರ್ಡನ್ ದಾಟುವಾಗ ಎರಡು ಭಾಗವಾಯಿತು, ಆದ್ದರಿಂದ ಆ ಕಲ್ಲುಗಳು ಇಸ್ರೇಲ್ಗೆ ಶಾಶ್ವತವಾಗಿ ಜ್ಞಾಪನೆಯಾಗಿರುತ್ತದೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.